ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಫುಲ್ಲು ಫಿನಿಶಿಂಗ್ ಆಗಿ ವಾಸವಾಗಿರುವಂತಹ ಜಾಗ ಅಂದರೆ ಅಗ್ರಹಾರಪಾಳ್ಯ, ಸರ್ವೆ ನಂಬರ್ 30. ಫ್ರೆಂಡ್, ಇದು ಏನು ದಾಸನಪುರ ಹೋಬಳಿ, ಹೆಸರುಘಟ್ಟ ER ಹತ್ರ ಬರುವಂತಹ ಅಗ್ರಹಾರಪಾಳ್ಯ. ಫ್ರೆಂಡ್, ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಪಕ್ಕದಲ್ಲಿ ಇನ್ನೊಂದು ರೆಡಿ ಆಯ್ತಿದೆ, ಅಗ್ರಹಾರಪಾಳ್ಯ 29 ಅಂತ. ಇದು ಸರ್ವೆ ನಂಬರ್ 30. ನೋಡಿ, ಇದು ಫುಲ್ಲು ಫಿನಿಶಿಂಗ್ ಆಗಿರುವಂಥ ಫ್ಲಾಟು. ಸುಮಾರು 488 ಮನೆಗಳು ನಿರ್ಮಾಣ ಆಗಿದ್ದಾವೆ ಇದರಲ್ಲಿ. ಫ್ರೆಂಡ್, ಇಲ್ಲಿ ಇದರಲ್ಲಿ ಖಾಲಿ ಇದಾವ ಅಂತ ನೀವು ಕೇಳೋದಾದರೆ, ಖಂಡಿತವಾಗಿ ಖಾಲಿ ಆನ್ಲೈನಲ್ಲಿ ಕೇವಲ 11 ತೋರಿಸ್ತಾ ಇದೆ. ಇದು ಆನ್ಲೈನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಕೇವಲ 11 ಫ್ಲ್ಯಾಟ್ ಖಾಲಿ ಅಂತ ತೋರಿಸ್ತವೆ. ಹಾಗಾಗಿ ಇಲ್ಲಿ ಗ್ಯಾರಂಟಿ ಒಂದೊಂದು ಗ್ಯಾರಂಟಿ ಇಲ್ಲ. ಯಾಕೆಂದರೆ ಆನ್ಲೈನಲ್ಲಿ 5, 10 ಇರೋವು ಅವು ಗ್ಯಾರಂಟಿ ಸಿಗಲ್ಲ, ಬುಕ್ ಆಗಿರುತ್ತೆ ಮೋಸ್ಟ್ಲಿ. ಜಾಸ್ತಿ ಇದ್ದರೆ ಓಕೆ ಅಂತ ಹೇಳ್ಬೋದು. ಸದ್ಯದಲ್ಲಿ ಈಗ ನಿಮಗೆ ತೋರಿಸ್ತಾ ಇರೋದು ಅಗ್ರಹಾರಪಾಳ್ಯ, ಸರ್ವೆ ನಂಬರ್ 30. ರಿಜಿಸ್ಟ್ರೇಷನ್ ಪಡೆದಿದ್ದಾರೆ, ಕರೆದಿದ್ದರು ರಿಜಿಸ್ಟ್ರೇಷನ್ಗೆ. ಇಲ್ಲಿ ಸಾಕಷ್ಟು ಜನ ಇಲ್ಲಿ ವಾಸವಾಗಿದ್ದಾರೆ. ನಿಮ್ಗೆ ತೋರಿಸ್ತೀನಿ, ಒಳಗೆ ಹೋಗಿ ಬನ್ನಿ ಫ್ರೆಂಡ್. ಇಲ್ಲಿ ನೋಡಿ, ಕಾರ್ಗಳು, ಬೈಕ್ಗಳು ಎಲ್ಲ ನಿಂತಿದ್ದಾವೆ. ಮಿನಿಮಮ್ ಅಂದರೆ ಒಂದು 30 ಜನ ಇಲ್ಲಿ ವಾಸವಾಗಿರಬೇಕು. ಇನ್ನು ಕೆಲವು ಜನ ಮನೆಗಳಿಗೆ ಗೃಹ ಪ್ರವೇಶ ಮಾಡಿ ಬೀಗ ಹಾಕಿದ್ದಾರೆ. ಇನ್ನು ಕೆಲವು ಜನ, ಇನ್ನೂ ಸಾಕಷ್ಟು ಜನ ಇಲ್ಲಿ ಬಂದಿಲ್ಲ. ಇಲ್ಲಿ 30 ಜನ ಇದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಅಗ್ರಹಾರಪಾಳ್ಯ ಸರ್ವೆ ನಂಬರ್ ವಾಸವಾಗಿರುವಂತಹ ಜಾಗ ಆಯಿತು. ರಾಜೀವ್ ಗಾಂಧಿ ವಸತಿ ನಿಗಮದ ವಾಸವಾಗಿರುವಂಥ ಜಾಗ ಅಗ್ರಹಾರಪಾಳ್ಯ. ನೋಡಿ ಫ್ರೆಂಡ್, ಇಲ್ಲಿ ತೋರಿಸ್ತೀನಿ ಒಂದು ಮನೆ. ಫ್ರೆಂಡ್, ಇದು 1 BHK flat. ಇಲ್ಲಿ ಕಟ್ಟಿರುವಂತಹ ಡೆಮೋ ಹೌಸ್ ಮನೆ ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ. ನಾನು ಸಾಕಷ್ಟು ಜನರಲ್ಲಿ ಭೇಟಿಯಾಗಿದ್ದೀನಿ. ಇಲ್ಲಿ ಪಾಯದಿಂದ ಹಿಡಿದು ಪೂರ್ತಿ ನೋಡಿ, ಎದುರುಗಡೆನೇ ಒಂದು ವಾಸವಾಗಿದ್ದಾರೆ ಇಲ್ಲಿ. ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೋಡಿ, ವಾಸವಾಗಿರುವಂತಹ ಮನೆ ಇದೆ ಕೆಳಗಡೆ. ಫ್ರೆಂಡ, ಒಂದೊಂದು ಬ್ಲಾಕಲ್ಲಿ ಅಲ್ಲಲ್ಲಲ್ಲಿ ಇದ್ದಾರೆ. ಸುಮಾರು ಒಂದು ಬ್ಲಾಕಲ್ಲಿ 24 ಮನೆ, ಎ ಮತ್ತು ಬಿ 24 ಮನೆಗಳಿದ್ದಾವೆ. ಅದೇ ಥರ ಇನ್ನು C D F K ಗಣನೂ ಸಹ ಇದು 55 ಮನೆ, 55 ಮನೆ ಒಂದೊಂದು ಬ್ಲಾಕ್ಗಳಲ್ಲಿ ಕಟ್ಟಿದ್ದಾರೆ. G+3 ಅಂತಲ್ಲಿ ನಿರ್ಮಾಣ ಆಗಿರುವಂಥ ಮನೆ ನೋಡಿ. ಇಲ್ಲಿ ಗೃಹ ಪ್ರವೇಶ ಮಾಡಿದ್ದಾರೆ. ಆ ಮನೆ ಕ್ಲೋಸ್ ಆಗಿದೆ. ಫ್ರೆಂಡ್, ಇಲ್ಲಿ ಮನೆಯವರು ವಾಸವಾಗಿದ್ದಾರೆ. ಸುಮಾರು ಒಂದು 25ರಿಂದ 30 ಜನ ಹತ್ತತ್ರ ಇಲ್ಲಿ ಅಗ್ರಹಾರಪಾಳ್ಯ ಅಲ್ಲಿ ವಾಸವಾಗಿದ್ದಾರೆ. ಬ್ಯಾಂಕ್ ಲೋನೆಲ್ಲ ಪ್ರೊಸೆಸ್ ಮಾಡ್ಕೊಂಡು ಪ್ರತಿಯೊಂದು ಇಲ್ಲಿ ಮಾಡಿಸ್ಕೊಂಡು ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ ಇಲ್ಲಿ.
ಸದ್ಯಕ್ಕೆ ಇಲ್ಲಿ ನಾವು ಕೇಳಿದ್ವು, ನೀರಿಂದು ಸಮಸ್ಯೆ, ಕರೆಂಟದ್ದು ಏನಾರು ಇದೆಯಾ ಅಂತ. ಕರೆಂಟುದು ನೀರ್ದು ಇಲ್ಲಿ ಅಷ್ಟೇನಿಲ್ಲ. ಜನ್ರೇಟ್ ಇಲ್ಲ. ಕರೆಂಟ್ ಹೋದಾಗ ಜನ್ರೇಟ್ ಇರೋಲ್ಲ. ಇನ್ನು ಕರೆಂಟ್ ಎನಿ ಟೈಮ್ ಇದ್ದಾಗ ಸಮಸ್ಯೆ ಇಲ್ಲ. ನೀರಿಂದು ಏನು ನಮಗೆ ಸದ್ಯಕ್ಕೆ ಕೊರತೆ ಇಲ್ಲ ಅಂತ ಇಲ್ಲಿ ತಿಳಿಸಿದ್ದಾರೆ. ಸದ್ಯಕ್ಕೆ ಯಾಕೆಂದರೆ ಇನ್ನೂ ಬಂದಿಲ್ಲ ಜನ. ಒಂದು 30ರಿಂದ 25-30 ಜನ ಇಲ್ಲಿ ವಾಸವಾಗಿದ್ದಾರೆ. ನೋಡಿ, ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಮನೆ. ಕೇವಲ 50,000 ರೂಪಾಯಿ ಕಟ್ಟಿ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಇರುವಂಥ ಜನಗಳಿಗೆ ಲೋನ್ ಮಾಡಿಸ್ಕೊಡ್ತಾರೆ. ಹಾಗಾಗಿ ಇದು 1 BHK flat. ಇನ್ನೂ ಸಾಕಷ್ಟು ಜನ ಬರಬೇಕಾಗುತ್ತೆ. ಇನ್ನೂ ಸಾಕಷ್ಟು, ಇನ್ನೂ ಹತ್ತತ್ರ 488 ಮನೆ ಅಂದರೆ ಇನ್ನೂ ಸುಮಾರು 400 ಜನ ಹತ್ತತ್ರ ಇಲ್ಲಿ ಬರಬೇಕಾಗುತ್ತೆ. ಕೆಲವು ಜನ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದಾರೆ, ಕೆಲವು ಜನ ಇನ್ನೂ ಮಾಡಿಸ್ಕೊತಾ ಇದ್ದಾರೆ. ಖಂಡಿತ ಎಲ್ಲ ಬರ್ತಾರೆ. ನೋಡಿ, ಇಲ್ಲೊಂದು ಮನೆ ಎಷ್ಟು ಸೇಫ್ಟಿ ಮಾಡ್ಕೊಂಡಿದ್ದಾರೆ ಅಂತ ನೋಡಿ, ಫಿಟ್ ಮಾಡ್ಕೊಂಬಿಟ್ಟಿದ್ದಾರೆ. ಈ ಥರ ಸೇಫ್ಟಿ ಇದ್ದರೆ ಒಳ್ಳೆಯದು. ಇದೇ ಥರ ನಿಮಗೆ ವೀಕ್ಷಕರೇ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ ಪ್ರತಿಯೊಂದು. ಗಾಡಿಗಳು ನಿಲ್ಲಿಸ್ಕೊಳ್ಳತ್ತಾರೆ. ಇನ್ನು ಅಂಗಡಿಗಳು, ಮಳಿಗೆಗಳು ಇಲ್ಲಿ ಯಾವುದೇ ರೀತಿ ಇನ್ನೂ ಓಪನ್ ಮಾಡಿಲ್ಲ ಸದ್ಯದಲ್ಲಿ. ವಾಸವಾಗಿರೋಂಥ ಮನೆಗಳಿಗೆ, ಜನಗಳಿಗೆ ನೀರಿಂದ ಆಗಲಿ ಏನೇ ಆಗಲಿ. ಪಕ್ಕದಲ್ಲಿ ಔಟ್ಸೈಡಲ್ಲಿ ಒಂದು ಅಂಗಡಿ ಇದ್ದಾವೆ, ದಿನಸಿಗಳಲ್ಲೆಲ್ಲ ತಾಂತಾ ಇದ್ದಾರೆ ಸದ್ಯಕ್ಕೆ. ಒಂದು ಒಟ್ಟಿನಲ್ಲಿ ಇದು ಅಗ್ರಹಾರಪಾಳ್ಯದಲ್ಲಿ ಸದ್ಯಕ್ಕೆ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಲೋನ್ಗಳು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ ಈ ಜಾಗಕ್ಕೆ, 1 BHK ಫ್ಲಾಟಿಗೆ ಅಂತಲೇ ನಾನು ತಿಳಿಸ್ತೀನಿ. ಇನ್ನೂ ಮೇಂಟೆನೆನ್ಸ್ ಇನ್ನೂ ಓಪನ್ ಆಗಿಲ್ಲ. ಮೇಂಟೆನೆನ್ಸ್ ಸದ್ಯದಲ್ಲೇ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.